ಹಲೋ ಮಕ್ಕಳೇ ಹಾಗೂ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿ ಇಲ್ಲಿ ತನಕ ನಾನು ಬರೀ ಹತ್ತನೇ ತರಗತಿ ಸಂಬಂಧ ಹಾಗೆ ವಿಡಿಯೋಗಳನ್ನು ಮಾಡ್ತಿದ್ದೆ. ಇಂದು ನಾನು ಐದನೇ ತರಗತಿ, ಎಂಟನೇ ತರಗತಿ, ಒಂಬತ್ತು ಒಂಬತ್ತನೇ ತರಗತಿಯ ಮೌಲ್ಯಾಂಕನದ ಬಗ್ಗೆ ಕೆಲವೊಬ್ಬರು ಶಿಕ್ಷ ಕೆಲವೊಬ್ಬರು ಡೌಟ್ ಐತಿ, ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದರೆ ಭಾಳಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ತಪ್ಪದೆ ಸ್ಕಿಪ್ ಮಾಡಿ ನೋಡಿ. ಈ ಈ ವಿಷಯದ ಈ ವಿಡಿಯೋದಲ್ಲಿ ನಾನು ಏನು ಹೇಳ್ತಪ್ಪ ಅಂತಂದ್ರೆ, ಐದನೇ ತರಗತಿ ಮತ್ತು ಎಂಟನೇ ತರಗತಿ ಹಾಗೂ ಒಂಬತ್ತನೇ ತರಗತಿ ಮೌಲ್ಯಾಂಕನದ ಬಗ್ಗೆ ಹೊಸ ರೂಲ್ಸ್ ಬಿಟ್ರು. ಅದನ್ನು ಯಾವ ಥರ ಎಕ್ಸಾಮ್ ನಡೆಸ್ತಾನೆ, ಯಾವ ಥರ ಮಾರ್ಕ್ಸು ಮತ್ತು ಫಲಿತಾಂಶ ಯಾವ ರೀತಿ ಹೊರಡಿಸ್ತಾನೆ ಅನ್ನೋದನ್ನು ಹೊರಡಿಸ್ತಾನೆ ಅನ್ನೋದನ್ನು ಐದನೇ ಸಪ್ರೇಟ್ ಸಪ್ರೇಟಾಗಿ ಹೇಳ್ತಾನೆ. ಅದನ್ನ ಅದನ್ನು ವಿಡಿಯೋದಲ್ಲಿ ಮೇಲೆ ಫೋಟೋ ಹಾಕಿ, ಅಂದ್ರೆ ಗೌರ್ಮೆಂಟ್ ಏನು ಇನ್ಸ್ಟ್ರಕ್ಷನ್ ಕೊಟ್ಟರು ನೋಡ್ರಿ, ಅದನ್ನು ಹೊರ ಅದನ್ನು ಬಿಟ್ಟಿದ್ದಲ್ಲದೆ ಮತ್ತು ನನ್ನ ಮಾತಿನಲ್ಲಿ ನಿಮ್ಗೆ ಅರ್ಥ ಆಗೋ ರೀತಿ ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಬೆಂಬಲಿಸಿ ಅಂತ ಹೇಳ್ತಾ, ನಾನು ಹೇಳಿದ್ನಲ್ಲ, ಏನೇ ಹೇಳಿದ್ರು ಏನೇ ಹೇಳಿದ್ರು ಮುಂಚೆ ಒಂದು ಕೊಟೇಶನ್ ಮೂಲಕ ಪ್ರಾರಂಭ ಮಾಡ್ತೀನಿ. ಇವತ್ತಿನ ಕೊಟೇಶನ್ ಏನಪ್ಪ ಅಂತಂದ್ರೆ, "The power of concentration is only key key to the treasure of treasure house of knowledge." ಅಂದ್ರೆ ಕಾನ್ಸಂಟ್ರೇಷನ್ ಅಂದರೆ ಏಕಾಗ್ರತೆ, ಅಂದರೆ ಏಕಾಗ್ರತೆ ಶಕ್ತಿ ಏನಪ್ಪ ಅಂತಂದ್ರೆ is only key to the treasure house of the knowledge. ಅಂದ್ರೆ ನಿಮ್ಗೆ ಏನಾರ ಜ್ಞಾನ ಬೆಳಿಬೇಕಾಗಿತ್ತು, ನೀವೊಂದು ನೀವು ಇದೊಂದು ಪುಸ್ತಕ ಐತಂದ್ರೆ ಈ ಪುಸ್ತಕದಲ್ಲಿರೋ ಜ್ಞಾನ ಏನಾದರೂ, ಈ ಪುಸ್ತಕದಲ್ಲಿರೋ ಇದ್ರ ಇದ್ರಾಗಿರೋ ನಾಲೆಜ್ ಎಲ್ಲಷ್ಟು ನಿಮ್ಮ ತಲೆಗೆ ಹೋಗಿ ಹೋಗ್ಬೇಕಾಗಿತ್ತಪ್ಪ ಅಂತಂದ್ರೆ, ನಿಮ್ಮ ತಲೆಯಲ್ಲಿ ಗಾಡ್ರೇಜ್ ಥರ ತುಂಬಬೇಕಾಗಿತ್ತಪ್ಪ ಅಂತಂದ್ರೆ, ಒಂದೇ ಒಂದು ಮೆಥಡ್ ಏನಪ್ಪ ಅಂತಂದ್ರೆ ಏಕಾಗ್ರತೆ. ಏಕಾಗ್ರತೆಗೋಸ್ಕರ ಏಕಾಗ್ರತೆಯಿಂದ ಅಧ್ಯಯನ ಮಾಡಿದಾಗ ಮಾತ್ರ ನಮ್ಮ ನಮ್ಮಲ್ಲಿ ನಾಲೆಜ್ ಎಂಬುದು ಬರಕ್ಕೆ ಸಾಧ್ಯ. ನಾವೇನಾರ ಬರೀ ಔಪಚಾರಿಕವಾಗಿ ಚಂಚಲ ಮನಸ್ಸಿನಿಂದ ಏನಾರು ಅಧ್ಯಯನ ಮಾಡಿದಪ್ಪ ಅಂದ್ರೆ ನಮ್ಮ ಹತ್ರ ನಾಲೆಜ್ ಬರೋಕ್ಕೆ ಯಾವುದೇ ಯಾವುದೇ ಥರ ಸಾಧ್ಯ ಇಲ್ಲ. ನೀವು ಏನೇ ವಿಷಯನಾದರೂ ಕೂಡ, ಯಾವುದೇ ವಿಷಯನಾದರೂ ಕೂಡ ಏಕಾಗ್ರತೆ, ಸಮಚಿತ್ತ ಸಮಚಿತ್ತದಿಂದ ಅಧ್ಯಯನ ಮಾಡೋದು ಭಾಳ ಮುಖ್ಯ ಆಗುತ್ತೆ. ಯಾ ಅದು ಸಹ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಫಾರ್ ಎಕ್ಸಾಂಪಲ್, Swami Vivekananda ನವರು ಒಂದು ಲೈಬ್ರರಿಗೆ ಹೋಗ್ತಿರ್ತಾರೆ. ಲೈಬ್ರರಿಗೆ ಹೋದಲ್ಲಿ ಡೈಲಿ ಒಂದೊಂದು ಪುಸ್ತಕ ಎಕ್ಸ್ಚೇಂಜ್ ಮಾಡ್ಕೊಂತಿರ್ತಾರೆ. ಅಂದರೆ ಡೈಲಿ ಒಂದು ಬುಕ್ ಅಧ್ಯಯನ ಮಾಡೋದು, ವಾಪಸ್ ಇಟ್ಟು ಬರೋದು, ಡೈಲಿ ಒಂದು ಬುಕ್ ಅಧ್ಯಯನ ಮಾಡೋದು, ಇಷ್ಟು ಬರೋದು. ಆ ಲೈಬ್ರರಿಯನಿಗೆ ಅವರು ಡೈಲಿ ಒಂದು ಬುಕ್ ಇರ್ತಿರಲ್ಲ, ಡೈಲಿ ಒಂದು ಬುಕ್ ರೆಫರ್ ಮಾಡ್ತಾರೆ, ಓದ್ತಾರ ಅಂತೇಳಿ ಡೌಟ್ ಬಂದು ಒಂದಿನ ಕೇಳಿದಾಗ, ಅವರು ಎಲ್ಲೋ ಒಂದು ಬುಕ್ಕನ್ನು ಯಾವತ್ತೋ ಯಾವತ್ತೋ ಒಂದು ಬುಕ್ಕದಲ್ಲಿ ಎಷ್ಟನೇ ಪೇಜಿನಲ್ಲಿ ಏನು ಕೇಳೇನಂದ್ರೂ ಕೂಡ ಆನ್ಸರ್ ಮಾಡ್ತಾರೆ. ಅಂದ್ರೆ ಅವ್ರು ಅಷ್ಟು ಬುಕ್ಕದ ಸಾಮರ್ಥ್ಯ ಜ್ಞಾನವನ್ನು ತಮ್ಮ ತಲೆಯಲ್ಲಿ ತುಂಬ್ಕೊಂಡಾರಪ್ಪ ಅಂತಂದ್ರೆ, ಅವರು ಅವ್ರು ಅಧ್ಯಯನ ಮಾಡಿದ ರೀತಿ ಯಾವ ರೀತಿಯಪ್ಪ ಅಂತಂದ್ರೆ, ಕಾನ್ಸಂಟ್ರೇಷನ್ ಅಂದರೆ ಏಕಾಗ್ರತೆಯಿಂದ ಅಧ್ಯಯನ ಮಾಡಿ. ಈಗಿನ ವಿದ್ಯಾರ್ಥಿಗಳು ಏನು ಮಾಡ್ತಪ್ಪ ಅಂತಂದ್ರೆ, ಈ ಕಡೆ ಮೊಬೈಲ್ ನೋಡ್ತಿರ್ತಾರೆ, ಈ ಕಡೆ ಓದ್ ಈ ಕಡೆ ಓದ್ತಿರ್ತಾರೆ. ಬರೀ ಈಗಿನ ವಿದ್ಯಾರ್ಥಿಗಳೆಲ್ಲ ಬರೀ ಮೊಬೈಲಿಗೆ ಅಡಿಕ್ಟ್ ಆಗಿಬಿಟ್ರು ಆಲ್ಮೋಸ್ಟ್ ಆಲ್. ಅದನ್ನು ಕಡಿಮೆ ಮಾಡಬೇಕು. ಮತ್ತು ಅದೇ ರೀತಿ ಯಾವುದೇ ರೀತಿ ಅಧ್ಯಯನ ಮಾಡೋ ಸಂದರ್ಭದಲ್ಲಿ ಯಾವುದೇ ರೀತಿ ಅಡಚಣೆಗಳು ಮನೆಯಿಂದ ಕೂಡ ಮ ಬರಬಾರ್ದು. ಆ ಥರ ಇದ್ದಾಗ ಮಾತ್ರ ನೀವು ಓದಿದ್ದು ನಿಮ್ಮ ತಲೆಯಲ್ಲಿ ಇರುತ್ತಂತ ಹೇಳ್ತಾ, ಈ ವಿಡಿಯೋ ವಿಡಿಯೋದ ಮೇನ್ ಕಾನ್ಸೆಪ್ಟ್ ಐದನೇ ತರಗತಿ, ಎಂಟನೇ ಮತ್ತು ಒಂಬತ್ತನೇ ತರಗತಿಗೆ ಮೌಲ್ಯಾಂಕನದ ಬಗ್ಗೆ ಮಾಹಿತಿ.
ಒಂಬತ್ತನೇ ತರಗತಿ ಮೌಲ್ಯಾಂಕನ ಯಾವ ಥರ ಇರುತ್ತಪ್ಪ ಅಂದ್ರೆ, ಒಂಬತ್ತನೇ ತರಗತಿ ಮೌಲ್ಯಾಂಕನ ಸಂಬಂಧಪಟ್ಟಂಗೆ ಹತ್ತನೇ ತರಗತಿ ಯಾವ ಥರ ಇರುತ್ತೆ ನೋಡ್ರಿ, ಅದೇ ಥರ ರಿಸಲ್ಟ್ ಅನೌನ್ಸ್ಮೆಂಟ್ ಎಲ್ಲಷ್ಟು ಅದೇ ಥರನೇ ಮಾಡಬೇಕು. ಅದಕ್ಕೋಸ್ಕರ ನಾನು ಆದರೂ ಕೂಡ ಅದ್ರ ಬಗ್ಗೆ ವೀಡಿಯೋನ ಮಾಡ್ತೀನಿ. ಅಂದ್ರೆ ಹತ್ತನೇ ತರಗತಿ ಯಾವ ಥರ ಅಂಕಗಳನ್ನು ಪರಿಗಣಿಸ್ತಾರೋ, ಯಾವ ಥರ ಏನು ಮಾಡ್ತಾರೋ ಅದನ್ನೇ ಎಲ್ಲ ಎಕ್ಸಾಮ್ಗೂ ಕನ್ಸಿಡರ್ ಮಾಡ್ಕೋಬೇಕು. ಅಂದ್ರೆ ಒಂಬತ್ತನೇ ತರಗತಿ ಪಠ್ಯ ವಿಷಯ ಯಾವ ಥರ ಇರುತ್ತಪ್ಪ ಅಂದ್ರೆ, ಫಸ್ಟಿಗೆ ಮೊದಲು ಒಂಬತ್ತನೇ ತರಗತಿಗೆ ಪಠ್ಯ ವಿಷಯದ ಬಗ್ಗೆ ನೋಡೋಣ. ಒಂಬತ್ತನೇ ತರಗತಿ ಎಸ್ ಎ ಟು ಮೌಲ್ಯಾಂಕನಕ್ಕೆ ಆಯಾ ಭಾಷೆ ಹಾಗೂ ಮೂರು ಕೋರ್ ವಿಷಯಗಳಿಗೆ ನಿಗದಿಪಡಿಸಿದ ವಾರ್ಷಿಕ ಶೇಕಡ ನೂರರಷ್ಟು ಪಠ್ಯವಸ್ತುವನ್ನು ಪರಿಗಣಿಸಬೇಕು. ಅಂದ್ರೆ ಏನು ಟೋಟಲ್ ಸಿಲೆಬಸ್ ಅಂದ್ರೆ, ಟೋಟಲ್ ಸಿಲೆಬಸ್ ಅಂದ್ರೆ ನೂರರಷ್ಟು ಪಠ್ಯ ಅಂದ್ರೆ ಟೋಟಲ್ ಸಿಲೆಬಸ್ ಅಂದ್ರೆ ಬ ಗಣಿತದಲ್ಲಿ ಭಾಗ ಒಂದು, ಭಾಗ ಎರಡು, ಎರಡು ಭಾಗಗಳನ್ನು ಕಂಪ್ಲೀಟ್ ಆಗಿ ಟೋಟಲ್ ಅದರಲ್ಲಿ ಅದರಲ್ಲಿ ಏಳು, ಇದರಲ್ಲಿ ಇದರಲ್ಲಿ ಎಂಟು, ಟೋಟಲ್ ಹದಿನೈದು ಪಾಠಗಳು. ಮತ್ತು ವಿಜ್ಞಾನದಲ್ಲಿ ಕೂಡ ಹದಿನೈದು ವಿಜ್ಞಾನದಲ್ಲಿ ಕೂಡ ಹದಿನೈದು ಪಾಠಗಳದಾವ. ಎಲ್ಲ ಪಾಠಗಳನ್ನು ಎಲ್ಲ ಪಾಠಗಳಿಗೂ ಕೂಡ ಸರಿಯಾದ ಎಲ್ಲ ಪಾಠಗಳನ್ನು ಓದ್ಕೋಬೇಕು. ವಿದ್ಯಾರ್ಥಿಗಳಿಗೆ ಈಗಿನಿಂದ ಹತ್ತನೇ ತರಗತಿ ಪರೀಕ್ಷೆಗೆ ಭಯ ಹೋಗ್ಲಾರ್ದ, ಅಂದ್ರೆ ಭಯವನ್ನು ಹೋಗೋಣ ಹೋಗಲಾಡಿಸೋಕ್ಕೋಸ್ಕರ ನೂರರಷ್ಟು ಪಠ್ಯಕ್ಕೆ ನೂರರಷ್ಟು ಪಠ್ಯವನ್ನು ಪರಿಗಣಿಸಿ ಪರೀಕ್ಷೆಯನ್ನು ನಡೆಸ್ಬೇಕಂತೇಳಿ ಗೌರ್ಮೆಂಟ್ ಅಂದ್ರೆ ಸರ್ಕಾರ ತೀರ್ಮಾನ ತೆಗೆದುಕೊಂಡೈತೆ. ಇದೆಲ್ಲ ಯಾವುದಕ್ಕೋಸ್ಕರ ಅಂದರೆ N E P N E P two thousand ಟ್ವೆಂಟಿಗೋಸ್ಕರ. ಯಾವುದಕ್ಕೋಸ್ಕರ ಮಾಡಕತ್ತಾರ ಅಂದ್ರೆ ಎನ್ ಇ ಪಿ ಟೂ ತೌಸಂಡ್ ಟ್ವೆಂಟಿನ ಅಪ್ಲೈ ಮಾಡಬೇಕು ಅನ್ನೋ ಒಂದೇ ಒಂದೇ ಉದ್ದೇಶಕ್ಕೋಸ್ಕರ ಎಂಟನೇ ಕ್ಲಾಸಿಗೂ ಕೂಡ ಬೋರ್ಡ್ ಎಕ್ಸಾಮ್ ಮತ್ತು ಒಂಬತ್ತನೇ ತರಗತಿ ತರಗತಿಗೆ ಕೂಡ ಬೋರ್ಡ್ ಎಕ್ಸಾಮ್, ಈಗ ಹತ್ತನೇ ತರಗತಿಗೆ ಕೂಡ ಬೋರ್ಡ್ ಎಕ್ಸಾಮ್. ಅಂದ್ರೆ ಈಗ ಮುಂದಿನ ವರ್ಷ ಒಂಬತ್ತನೇ ತರಗತಿ ಮಕ್ಕಳನ್ನ ಫೇಲ್ ಮಾಡಿದ್ರು ಅಂದ್ರೆ ಅನುತ್ತೀರ್ಣಗೊಳಿಸಿದ್ರು ಕೊಡ್ಬೋದು. ಇದೊಂದು ವರ್ಷ ರಿಲೀಫ್ ಕೊಟ್ಟಾರ. ಮುಂದಿನ ಮುಂದಿನ ವರ್ಷದಿಂದ ಹತ್ತನೇ ಒಂಬತ್ತನೇ ತರಗತಿ ಮಕ್ಕಳನ್ನ ಇನ್ಕ್ಲೂಡ್ ಮಾಡಿ, ಅಂದರೆ ಎನ್ ಇ ಪಿ ರೂಲ್ ಪ್ರಕಾರ ಇನ್ಕ್ಲೂಡ್ ಮಾಡಿ ಕಾಲೇಜ್ ಲೆವೆಲ್ಗೆ ಅಡಿಟ್ ಮಾಡಿದ ಅಂದ್ರೆ ಒಂಬತ್ತನೇ ತರಗತಿಗೂ ಕೂಡ ಅನುತ್ತೀರ್ಣ ಮಾಡುವಂಥ ಸಂದರ್ಭ ಭಾಳ ಇರುತ್ತೆ. ವಿದ್ಯಾರ್ಥಿಗಳು ಎಚ್ಚರಿಕೆಯಿಂದ ಅಭ್ಯಾಸ ಮಾಡ್ಬೇಕಂತ ಹೇಳ್ತಾ, ನೆಕ್ಸ್ಟ್ ಮೌಲ್ಯಾಂಕನ ಕ್ರಮ ಯಾವ ಥರ ಇರುತ್ತಪ್ಪ ಅಂತಂದ್ರೆ, ಆಂತರಿಕ ಮೌಲ್ಯಮಾಪನ ಅಂದ್ರೆ ಇಂಟರ್ನಲ್ ಮಾರ್ಕ್ಸನ್ನು ಯಾವ ಥರ ಆಗ್ಬೇಕಪ್ಪ ಅಂತಂದ್ರೆ, F A one, F A two, F A three, F A four ಐವತ್ತು ಪ್ಲಸ್ ಐವತ್ತು, ಐವತ್ತು ಪ್ಲಸ್ ಐವತ್ತು, ಟೋಟಲ್ ಇನ್ನೂರು ಅಂಕಗಳಿಗೆ ನಿರ್ವಹಿಸಿ. ಅಂದ್ರೆ ನಾವೇನು ಮಾಡಿವಿ ಅಂದ್ರೆ ಎಸ್ ಎ ಒನ್ ಅನ್ ಅಂದ್ರೆ ಎಸ್ ಎ ಒನ್ ಇಪ್ಪತ್ತೈದು, ಎಫ್ ಎ ಒನ್ ಇಪ್ಪತ್ತೈದು, ಎಫ್ ಎ ಟು ಇಪ್ಪತ್ತೈದು, ಎಸ್ ಎ ಒನ್ ಐವತ್ತು ಅಂಕಗಳಿಗೆ ಪರಿಗಣಿಸುವ. ಬಟ್ ಅಂದರೆ F A one, F A two ಇಪ್ಪತ್ತೈದು, ಎಸ್ ಎ ಒನ್ ಐವತ್ತು, ಟೋಟಲ್ ಐವತ್ತು ಪ್ಲಸ್ ಐವತ್ತು. Next F A three, F A four, F A three, F A four ಇಪ್ಪತ್ತೈದು, ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಐವತ್ತು. S A two S A two ಐವತ್ತು ಅಂಕಗಳಿಗೆ ಐವತ್ತು ಅಂಕಗಳಿಗೆ ಅಥವಾ ಟೋಟಲ್ ಐವತ್ತು ಪ್ಲಸ್ ಐವತ್ತು, ಟೋಟಲ್ ಇನ್ನೂರು ಅಂಕಗಳಿಗೆ ಇನ್ನೂರು ಅಂಕಗಳನ್ನು ನಿರ್ವಹಿಸಿ. ಪ್ರಥಮ ಭಾಷೆ ಅಂದರೆ ಇದು ಪ್ರಥಮ ಭಾಷೆನ ಇದು ಟೋಟಲ್ ಇವೇನು ನಿರ್ವಹಿಸಿತ್ತಲ್ಲ, ಪ್ರಥಮ ಭಾಷೆಗೆ ಇಪ್ಪತ್ತೈದು ಆಂತರಿಕಗಳು ಇಂಟರ್ನಲ್ ಮಾರ್ಕ್ಸನ್ನು ಇಪ್ಪತ್ತೈದು ಅಂಕಗಳನ್ನು ಹಾಗೂ ಉಳಿದ ಕೋರ್ ವಿಷಯಗಳಿಗೆ ಇಪ್ಪತ್ತು ಅಂಕಗಳಿಗೆ, ಅಂದ್ರೆ ಇಪ್ಪತ್ತೈದು, ಇಪ್ಪತ್ತು, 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 ಟೋಟಲ್ ಐದೆಂಟ್ಲೆ ನಲವತ್ತು, ನಾಲ್ಕು ನಲ ಐದು ಐದೆಂಟ್ಲೆ ಐದಾರ್ಲೆ ಹತ್ತು, ಒಂದು ಇಪ್ಪತ್ತೈದು, ನೂರ ಇಪ್ಪತ್ತೈದು ಅಂಕಗಳಿಗೆ.
ಪರಿವರ್ತಿಸಿ ಮೌಲ್ಯಮಾಪನ ಮಾಡುವುದು. ಅಂದ್ರೆ ಇದನ್ನು ನೂರ ಟೋಟಲ್ ನಾವು ಇಂಟರ್ನಲ್ ಮಾರ್ಕ್ಸ್ ಕೊಡೋದೆಷ್ಟು? ಎಲ್ಲ ಸಬ್ಜೆಕ್ಟಿಗೆ ಅನುಗುಣವಾಗಿ ನೂರ ಇಪ್ಪತ್ತೈದು ಇಂಟರ್ನಲ್ ಮಾರ್ಕ್ಸ್ನ ಕೊಡ್ತೀವಿ ನಾವು. ಮತ್ತು ಪ್ರಥಮ ಭಾಷೆಗೆ ನೂರು ಹಾಗೂ ಉಳಿದೆಲ್ಲ ಭಾಷೆಗಳಿಗೆ ಎಂಬತ್ತು ಅಂಕಗಳಿಗೆ ಲಿಖಿತ ಪರೀಕ್ಷೆ ಲಿಖಿತ ಪರೀಕ್ಷೆ ನಡೆಸಲಾಗುತ್ತದೆ. ಅಂದ್ರೆ ಟೋಟಲ್ ಟೋಟಲ್ ಎಷ್ಟು ಮಾರ್ಕ್ಸ್ ಆಗುತ್ತಪ್ಪ ಅಂದ್ರೆ ಐದುನೂರು. ಲಿಖಿತ ಪರೀಕ್ಷೆ ಐದುನೂರು, ಆಂತರಿಕ ಇಂಟರ್ನಲ್ ಮಾರ್ಕ್ಸ್ ನೂರ ಇಪ್ಪತ್ತೈದು, ಆರುನೂರ ಇಪ್ಪತ್ತು ಇಪ್ಪತ್ತೈದು ಅಂಕಗಳಿಗೆ ಮೌಲ್ಯಾಂಕನದ ಫಲಿತಾಂಶ. ನಾನು ಹೇಳಿದ್ನಲ್ಲ, ಹತ್ತನೇ ತರಗತಿ ಯಾವ ಥರ ಫಲಿತಾಂಶ ಮಾಡ್ತಾರೆ ನೋಡ್ರಿ, ಅದೇ ಥರ ಫಲಿತಾಂಶವನ್ನು ವಿದ್ಯಾರ್ಥಿಗಳಿಗೆ ವರ್ಣಿಸ್ಬೇಕು. ಈಗ ಲಾಸ್ಟ್ ಫಲಿತಾಂಶ ಪ್ರಕಟಣೆ ಯಾವ ಥರ ಇರ್ತಪ್ಪ ಅಂತಂದ್ರೆ, ಫಲಿತಾಂಶವನ್ನು ಆಂತರಿಕ ಅಂಕಗಳು ನೂರ ಇಪ್ಪತ್ತೈದು ಹಾಗೂ ಲಿಖಿತ ಪರೀಕ್ಷೆ ಐದುನೂರು, ಒಟ್ಟು ಆರುನೂರ ಇಪ್ಪತ್ತೈದು ಅಂಕಗಳಿಗೆ. ಅಂದ್ರೆ ಈಗ S A two S A ಟೂದಾಗ ಏನು ನಡ್ಸ್ ನೋಡ್ರಿ, ಅದಷ್ಟೇ ಕನ್ಸಿಡರ್ ಮಾಡ್ಕೋಬೇಕು ಎಕ್ಸಾಮಿಗೆ. ಇಂಟರ್ನಲ್ ಮಾರ್ಕ್ಸನ್ನು F A F A one, F A two, F A three ಫೋರ್ಗಳನ್ನ internal marks ಆಗಿ ಮತ್ತು ಲಿಖಿತ ಪರೀಕ್ಷೆ ಅಂದ್ರೆ ವಾರ್ಷಿಕ ಪಠ್ಯ ಅಂದರೆ ಸಮಗ್ರ ಮತ್ತು ವಾರ್ಷಿಕ ಪರೀಕ್ಷೆಯನ್ನು ವಾರ್ಷಿಕ ಪರೀಕ್ಷೆ ಅಂತ ವಾರ್ಷಿಕ ಫಲಿತಾಂಶ ಫಲಿತಾಂಶ ಅಂತೆ ಪ್ರಕಟಿ ಫಲಿತಾಂಶನ ಹತ್ತನೇ ತರಗತಿ ಪ ಹತ್ತನೇ ತರಗತಿ ಯಾವ ಥರ ಎಕ್ಸಾಮ್ ನಡೆಸ್ತು ನೋಡ್ರಿ, ಅದೇ ಥರ ಫಲಿತಾಂಶವನ್ನು ಪರಿಗಣಿಸ್ಬೇಕು. ನಾನು ಇನ್ನು ಮುಂದೆ ಯಾವ ಥರ ವಿಡಿಯೋ ಮಾಡ್ದನಪ್ಪ ಅಂತಂದ್ರೆ, ಮಾಡಲ್ ಕ್ವಶನ್ ಪೇಪರ್ ಅಂದ್ರೆ ಒಂಬತ್ತನೇ ತರಗತಿ, ಎಂಟನೇ ತರಗತಿ, ಐದನೇ ತರಗತಿ, ಈ ಐದನೇ ತರಗತಿಯಲ್ಲಿ ಇ ವಿ ಎಸ್ಸು, ಒಂಬತ್ತನೇ ತರಗತಿ ಮತ್ತು ಹತ್ತನೇ ತರಗತಿ ಅಲ್ಲ, ಒಂಬತ್ತನೇ ತರಗತಿ ಮತ್ತು ಎಂಟನೇ ತರಗತಿಯಲ್ಲಿ ಗಣಿತ ವಿಜ್ಞಾನದ ಮಾಡಲ್ ಪ್ರಶ್ನೆ ಪತ್ರಿಕೆಗಳನ್ನು ಇನ್ನು ಕೆಲವೇ ದಿನಗಳಲ್ಲಿ, ಅಂದರೆ ಎರಡು ಮೂರು ದಿನಗಳಲ್ಲಿ ಬಿಡಿಸಿ ಹಾಕುವಂಥ ಕೆಲಸ ಮಾಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಉಪಯುಕ್ತ ಇದ್ದವರಿಗೆ ಸೆಂಡ್ ಮಾಡೋದ್ರಿಂದ ಸೆಂಡ್ ಮಾಡು ಸೆಂಡ್ ಮಾಡ್ರಿ ಅಂತ ಹೇಳ್ತಾ, ಇನ್ನು ಟೋಟಲ್ ಎಂಟನೇ ತರಗತಿ ಐದು ಮತ್ತು ಎಂಟನೇ ತರಗತಿ ಮತ್ತು ಒಂಬತ್ತನೇ ತರಗತಿ ಮೌಲ್ಯಾಂಕನದ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋನ ಸಮಾಪ್ತಿಗೊಳಿಸ್ತೀನಿ. ಧನ್ಯವಾದಗಳು.